ನಮಸ್ಕಾರ. ಇವತ್ತು ನಾವು ಮೂರನೇ ವಿಡಿಯೋ ಬಗ್ಗೆ ಡಿಸ್ಕಷನ್ ಮಾಡೋಣ. ಈ ಮೂರನೇ ವಿಡಿಯೋದಲ್ಲಿ ನಾವು RULES AND GUIDELINES, Elliott ವೇವ್ದು RULES AND GUIDELINES ಬಗ್ಗೆ ಡಿಸ್ಕಷನ್ ಮಾಡೋಣ. ಈ ರೂಲ್ಸ್ ಆ್ಯಂಡ್ ಗೈಡ್ಲೈನ್ಸಲ್ಲಿ ಏನು ಬರುತ್ತೆ, ಏನು ಹೇಳ್ತಾರೆ ಅಂತಂದರೆ, ಈಗ ನಾವು IMPULSE WAVE, ಕರೆಕ್ಷನ್ಸ್ ವೇವ್ನ ಒಂದು ಲೇಔಟ್ ಮಾಡ್ಕೊಂಬ. ಹೀಗೆ 1 2 3 4 5 ಇದನ್ನು ಕೌಂಟ್ ಮಾಡಿದ್ರೆ ಓಕೆ. ಸೊ ಇದು ನಮ್ಮದು ವೇವ್ 1. ನೀನೆಲ್ಲ ಕ್ಲಿಯರಾಗಿ ಇದು ಮಾಡ್ತೀನಿ. Wave 1, wave 2, wave 3, wave 4, ಇದನ್ನು ವೇವ್ 5 ಅಂತ ಹೇಳ್ತಾರೆ. ಸೊ ಇದರಲ್ಲಿ ಓಕೆ, ಅವ್ರೇನು ಹೇಳ್ತಾರೆ ಅಂತಂದರೆ, wave 2 never retraces 100% of wave 1 ಅಂತ. ಅಂದರೆ ವೇವ್ 1 ಒರಿಜಿನ್ ಏನಿರುತ್ತಲ್ಲ, ಇಲ್ಲಿಂದ ವೇವ್ 1 ಸ್ಟಾರ್ಟ್ ಆಗುತ್ತೆ 0. ಇದು ಏನಿದೆ ಅಲ್ವಾ ವೇವ್ 2, ಇದು ಯಾವತ್ತಿಗೂ ಇದರ ಕೆಳಗಡೆ ಆರ್ ಇದ್ರ ಲೆವೆಲ್ಗೆ ವೇವ್ 2 ಬರಲ್ಲ ಅಂತ ಹೇಳ್ತಾರೆ. ಓಕೆ, ಸೊ ಇದು ಒಂದು ರೂಲ್ಸ್ ಅವ್ರು ಮಾಡ್ತಾರೆ. ಎರಡನೇದಂತಂದರೆ, ಇದು ವೇವ್ 3 ಏನಿದೆಯಲ್ವಾ, ಇದು ಯಾವತ್ತೂ ಶಾರ್ಟ್ ಇರಲ್ಲ ಅಂತ ಹೇಳ್ತಾರೆ. ಇದು ಯಾವತ್ತೂ ಲಾಂಗೇ ಇರುತ್ತೆ, ಹೆಚ್ಚಿಗೆನೇ ಇರುತ್ತೆ, ಉದ್ದ ಇರುತ್ತೆ ಅಂತಲೇ ಹೇಳ್ತಾರೆ. ಸೊ ವೇವ್ 3 ಏನಿರುತ್ತಲ್ವ ಇದು, this is never the shortest, ಯಾವತ್ತೂ ಶಾರ್ಟ್ ಆಗಿರಲ್ಲ ಅಂತ ಹೇಳ್ತಾರೆ. ಆಮೇಲೆ ಇದು ವೇವ್ 3 ಯಾವತ್ತೂ ಈ ವೇವ್ 1 ಇದೆಯಲ್ವಾ, ಬಿಯಾಂಡ್ ವೇವ್ 1 ಹೋಗುತ್ತೆ. ಅಂದರೆ ಇಲ್ಲಿಂದ ಸ್ಟಾರ್ಟ್ ಆದರೆ ಈ ವೇವ್ 1 ಏನಿದೆಯಲ್ವಾ, ಇದ್ರ ಮುಂದೆನೇ ಹೋಗೋದಿದು, ಇದ್ರ ಕೆಳಗಡೆ ಯಾವತ್ತೂ ವೇವ್ 3 ಇರಲ್ಲ ಅಂತ ಹೇಳ್ತಾರೆ. ಇದ್ರ ವೇವ್ 1 ಬಿಯಾಂಡ್ ಆಗಿ ಹೋಗುತ್ತೆ ವೇವ್ 3 ಅಂತ ಹೇಳ್ತಾರೆ. ಆಮೇಲೆ ವೇವ್ 4 ಏನಿದೆಯಲ್ವಾ, ಇದು wave 4 never enters the territory of wave 1. ಅಂದರೆ ಈ ವೇವ್ 1 ಏನಿದೆ ಅಲ್ವಾ ಟಾಪು, ಇದ್ರ ಒಳಗಡೆ ಬರಲ್ಲ ಅಂತ ಹೇಳ್ತಾರೆ. ಇದು ಏನೇ ಇದ್ದರೂ ಇದು ಮೇಲ್ಗಡೆನೇ ಇರುತ್ತೆ, ಇದ್ರ ಮೇಲೇ ಇದು ರಿಟ್ರೇಸ್ ಆಗುತ್ತೆ, ಇದ್ರ ಒಳಗಡೆ ಇದು ಯಾವತ್ತೂ ಬರಲ್ಲ ಅಂತ ಹೇಳ್ತಾರೆ. ಸೊ ಇದು ವೇವ್ 4 ಬಗ್ಗೆ ಹೇಳ್ತಾರೆ. ಓಕೆನಾ? ಇವು ಇಂಪಾರ್ಟೆಂಟ್ ರೂಲ್ಸ್ ಅವರು ELLIOTT WAVE ಹೇಳ್ತಾರೆ. ಬಟ್ ಏನಾಗುತ್ತೆ ಅಂತಂದರೆ, ಸಮ್ ಟೈಮ್ ಏನಾಗುತ್ತೆ, ಈ ವೇವ್ 4 ವೇವ್ 1 ಟೆರಿಟರಿ ಒಳಗೆ ಎಂಟರ್ ಆಗುತ್ತೆ. ಬಟ್ ಅದಕ್ಕೆ ಒಂದಿಷ್ಟು ಕಂಡೀಷನ್ಸ್ ಇದ್ದಾವೆ. ಆ ಏನು ಕಂಡೀಷನ್ಸ್ ಅಂತ ನಿಮಗೆ ಸಬ್ಸಿಕ್ವೆಂಟ್ ವೀಡಿಯೋಸ್ದಲ್ಲಿ ಆ ಟೈಮಲ್ಲಿ ನಿಮಗೆ ಹೇಳ್ತೀನಿ. ಓಕೆ, ಸೊ ಇವು ಇಷ್ಟು ನಾನು ಹೇಳಿರೋದು ನಿಮಗೆ ರೂಲ್ಸ್ ಐತಿ ಈಗ. ಸೊ ಇನ್ನು ಗೈಡ್ಲೈನ್ಸ್ ಏನು ಹೇಳ್ತಾರೆ ಅಂತಂದರೆ, ಗೈಡ್ಲೈನ್ಸಲ್ಲಿ ವೇವ್ 2 ಏನಿರುತ್ತಲ್ವ, ಇದು ವೇವ್ 2 ಒಂದು ವೇಳೆ ಸ್ಪೀಡಾಗಿ ಡೌನ್ ಬಂದರೆ ಇದು ವೇವ್ 4 ತುಂಬ ಸ್ಲೋ ಆಗಿ ಡೌನ್ ಬರುತ್ತೆ ಅಂತ ಹೇಳ್ತಾರೆ. ಇಲ್ಲ, ವೇವ್ 2 ನಿಮಗೆ ತುಂಬ ಸ್ಲೋ ಆಗಿ ಕೆಳಗಡೆ ಬಂದರೆ ಇದು ತುಂಬ ಸ್ಪೀಡಾಗಿ ಕೆಳಗಡೆ ಬರುತ್ತೆ. ಸೊ ಇದಕ್ಕೆ ರೂಲ್ ಆಫ್ ಅಲ್ಟರ್ನೇಷನು ಅಂತಾರೆ. ಇದ್ರ ಬಗ್ಗೆನೂ ಡೀಟೇಲ್ಸ್ ಆಗಿ ನಾನು ನಿಮಗೆ ಮುಂದೆ ಹೇಳ್ತೀನಿ. ಓಕೆ, ಆಮೇಲೆ ಮತ್ತೊಂದೇನು ಹೇಳ್ತಾರೆ ಅಂತಂದರೆ, ಒಂದು ವೇಳೆ ವೇವ್ 3 ನಮ್ಮದು ಲಾಂಗ್ ಇದ್ದರೆ, ಅಂದರೆ ಎಕ್ಸ್ಟೆನ್ಷನಲ್ಲಿದ್ದರೆ ನಿಮಗೆ ವೇವ್ 1 ಮತ್ತು ವೇವ್ 5 ಈಕ್ವಲ್ ಹೈಟ್ ಇರ್ತವೆ, ಆರ್ ಈಕ್ವಲ್ ಲೆಂತ್ ಇರ್ತವೆ ಅಂತ ಹೇಳ್ತಾರೆ. ಓಕೆ, ಒಂದು ವೇಳೆ ನಿಮ್ಮದು ವೇವ್ 1ನೇ ಲಾಂಗ್ ಆಯ್ತು ಅಂತ ತಿಳ್ಕೊಂಬಿಡಿ, ಮತ್ತೆ ವೇವ್ 1ನೇ ಲಾಂಗ್ ಆಯಿತು ಅಂತಂದರೆ ವೇವ್ 1 ಲಾಂಗ್ ಅಂದರೆ ವೇವ್ 3 ಮತ್ತು ವೇವ್ 5 ಈಕ್ವಲ್ ಆಗ್ತವೆ. ಒಂದು ವೇಳೆ ವೇವ್ 3 ಲಾಂಗ್ ಆದರೆ ವೇವ್ 1 ಮತ್ತು ವೇವ್ 5 ಈಕ್ವಲ್ ಲೆಂತ್ ಇರ್ತವೆ. ಒಂದು ವೇಳೆ ವೇವ್ 1 ಲೆಂತ್ ಆದರೆ 3 ಮತ್ತು 5 ಸೇಮ್ ಲೆಂತ್ ಇರ್ತವೆ. ಒಂದು ವೇಳೆ ವೇವ್ 5 ನಿಮ್ಮದು ಎಕ್ಸ್ಟೆನ್ಷನಲ್ಲಿ ಹೋದರೆ ಲಾಂಗ್ ಆದರೆ ವೇವ್ 1 ಮತ್ತು ವೇವ್ 3 ಏನಿರುತ್ತಲ್ಲ ಅವು ಈಕ್ವಲ್ ಲೆಂತಲ್ಲಿ ಇರ್ತವೆ ಅಂತ ಹೇಳ್ತಾರೆ. ಇಷ್ಟೇ ಏನಂತಂದರೆ ಒಂದು ಯಾವುದಾದ್ರೂ ಎಕ್ಸ್ಟೆನ್ಷನಲ್ಲಿದ್ದರೆ impulse wave 1, 3 or 5 ಈ ಮೂರು ಇಂಪಲ್ಸ್ ವೇವಲ್ಲಿ ಒಂದು ವೇವ್ ನಿಮ್ಮದು ಲಾಂಗ್ ಆದರೆ ಉಳಿದಿರೋ ಎರಡು ವೇವು ಈಕ್ವಲ್ ಲೆಂತ್ ಆಗ್ತವೆ ಅಂತ ಹೇಳ್ತಾರೆ. ಸೊ ಇದು ಸಿಂಪಲ್ ರೂಲ್ಸ್ ಆ್ಯಂಡ್ ಗೈಡ್ಲೈನ್ಸ್ ಅವರು ಹೇಳ್ತಾರೆ. ಸೊ ಅದನ್ನೇ ನಾನಿಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿರೋದು. ಇಲ್ಲೇ ನೋಡಿ, ಇದಿದೆಯಲ್ವಾ? ಹಾಂ, ರೂಲ್ಸ್ ಏನು ಹೇಳ್ತೈತೆ ಅಂದರೆ wave 2 never retraces 100% of wave 1. Wave 1 ಕೆಳಗಡೆ ಅದು ಬರಲ್ಲ. Wave 3 never the shortest among impulse waves 1, 3 and 5. Wave 3 always travels beyond the wave 1. So wave 4 never enters the territory of wave 1. So ಇದು ಎಲ್ಲ ನಿಮಗೆ ಡೀಟೇಲ್ಸಾಗಿ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದು ಗೈಡ್ಲೈನ್ಸ್. ಗೈಡ್ಲೈನ್ಸ್ ಏನು ಹೇಳ್ತೈತೆ ಅಂದರೆ if wave 2 is sharp then wave 4 will be side way and vice versa. ಅಂದರೆ ವೇವ್ 2 ನಿಮಗೆ ಶಾರ್ಪಾಗಿ ಕೆಳಗಡೆ ಬಿದ್ದರೆ ವೇವ್ 4 ತುಂಬ ಸೈಡ್ ವೇ ಆಗಿ ಸ್ಲೋ ಆಗಿ ಕೆಳಗಡೆ ಬರುತ್ತೆ. ಇಲ್ಲ ವೇವ್ 4 ತುಂಬ ಸ್ಪೀಡಲ್ಲಿ ಕೆಳಗಡೆ ಬಂದರೆ ನಿಮ್ಮದು ವೇವ್ 2 ತುಂಬ ಸ್ಲೋ ಆಗಿ ಇರುತ್ತೆ. ಇದನ್ನು ನಾವು ರೂಲ್ ಆಫ್ ಅಲ್ಟ್ರೇಷನ್ ಅಂತ ಅಂತಾರೆ. If any one wave among the impulse wave 1, 3 and 5 is extended, then other two remains equal. ಹಾಂ, ಈಗ ಅಲ್ವಾ, ಇಂಪಲ್ಸ್ ವೇವಲ್ಲಿ 1, 3, 5 ಯಾವುದಾದ್ರೂ ಒಂದು ಲಾಂಗ್ ಆದರೆ ರಿಮೈನಿಂಗ್ 2 ನಿಮಗೆ ಈಕ್ವಲ್ ಅಂತ ಇರ್ತವೆ. ಓಕೆನಾ? ಹಾಂ, ಸೊ ಇಲ್ಲಿ ಇದು ನಿಮ್ಮದು ನಿಫ್ಟಿ 50. ನಾನು ವೀಕ್ಲಿ ಟೈಮ್ ಫ್ರೇಮಲ್ಲಿದ್ದೀನಿ. ಓಕೆ, ಇದು ನೋಡಿ, ಇದು ವೇವ್ 1, ವೇವ್ 2. ವೇವ್ ಈಗ ನೋಡಿ, ಈಗ ಏನು ಹೇಳ್ತಾರೆ, wave 2 never retraces the origin of wave 1 ಅಂತ ಹೇಳ್ತಾರೆ. ಓಕೆನಾ? ಸೊ ನೀವು ನೋಡಿ, ನಿಮಗೆ ಇದು ವೇವ್ 2 ಏನಾದರೂ ಜೀರೋಗೆ ಬಂದಿದೆಯಾ? ವೇವ್ 1ದು ಒರಿಜಿನ್ಗೆ ಬಂದಿದೆಯಾ? ಬಂದಿಲ್ಲ. ಸೊ ಇಲ್ಲಿಗೆ ಕಟ್ಟಾಗಿ ಹೋಗಿದೆ, ಆಯಿತಾ? ಸೊ ವೇವ್ 4 ಇಲ್ಲಿಗೆ ಮುಗಿದಿದೆ. Wave 4 never enters the territory of wave 1 ಅಂತ ಹೇಳ್ತಾರೆ. ಸೊ ನೋಡಿ, ವೇವ್ 4 ಬಂದಿದೆಯಾ ಇಲ್ಲಿಗೆ? ಬಂದಿಲ್ಲ. ಸೊ ಇಲ್ಲಿಗೆ ಎಂಡ್ ಆಗಿದೆ. ಸೊ ಇದು ಎಂಟರ್ ಆಗೇ ಇಲ್ಲ. ಓಕೆನಾ? ಸೊ ವೇವ್ ಇಲ್ಲಿ wave 3 is the never the shortest ಅಂತ ಹೇಳ್ತಾರೆ. ಈಗ ನೋಡಿ, ನಿಮಗೆ ಇದನ್ನು ಎಷ್ಟು ಲೆಂತ್ ಇದೆ ಈಗ? ಇದರಲ್ಲಿ ಬೇಡ, ಇದರಲ್ಲಿ ಥಿಂಕ್ ಇದು ಮಾಡುವ. 0 1 2 3 4 5. ಓಕೆ, ನೋಡಿ, wave 3 is the longest, short ಇಲ್ಲ ಅಂತ ಹೇಳ್ತಾರೆ, ಆಯಿತಾ? ಸೊ ನಿಮಗೆ ವೇವ್ 4 ವೇವ್ 1 ಟೆರಿಟರಿ ಬಂದಿದೆಯಾ? ಬಂದೇ ಇಲ್ಲ. ವೇವ್ 4 ಇದು ಈ ಡಿಗ್ರಿಯಲ್ಲಿ ಬಂದಿದೆಯಾ? ಇಲ್ಲಿ ಬಂದೇ ಇಲ್ಲ. ಓಕೆ, ಸೊ ನೋಡಿ, ಇಲ್ಲಿ ನಿಮಗೆ ವೇವ್ 2 ಎಷ್ಟು ಸ್ಲೋ ಆಗಿ ಸೈಡ್ ವೇದಲ್ಲಿ ಕೆಳಗಡೆ ಬಂದಿದೆ, ಬಟ್ ನಿಮ್ಮದು ವೇವ್ 4 ನೋಡಿ ಎಷ್ಟು ಸ್ಪೀಡಾಗಿ ಬಂದಿದೆ ಕೆಳಗಡೆಗೆ, ಫಾಸ್ಟಾಗಿ. ಸೊ ಇದು ಸ್ಲೋ ಆಗಿ ಬಂದರೆ ಇದು ತುಂಬ ಫಾಸ್ಟಾಗಿ ಕೆಳಗಡೆ ಬರುತ್ತೆ, ಆಯಿತಾ? ನೀವು ಇಲ್ಲಿನೂ ನೋಡ್ಬೋದು, ಇದು ತುಂಬ ಸ್ಲೋ ಆಗಿ ಬಂದಿದೆ, ಸೊ ಇಲ್ಲಿ ಫಾಸ್ಟಾಗಿ ಬಂದಿದೆ. ನೀವು ಸ್ಲೋ ಮತ್ತು ಫಾಸ್ಟ್ ಅಂತ ನೀವು ಹೇಗೆ ಕನ್ಸಿಡರ್ ಮಾಡ್ತೀರಾ? ಒಂದೇ ನಿಮಿಷ, ಅದನ್ನು ಹೇಳ್ತೀನಿ. ಸೊ ನಿಮಗೆ 34 ಡೇಸ್ ಇಲ್ಲಿ ಬೇಕಾಗಿದೆ ವೇವ್ 2 ಕಂಪ್ಲೀಟ್ ಆಗಲಿಕ್ಕೆ, ಓಕೆನಾ? ಸೊ ಇಲ್ಲಿ ನಿಮಗೆ 22 ಡೇಸು. ಸೊ ಇದು ತುಂಬ ಸ್ಲೋ ಆಗಿ ಬಂದಿದೆ, ಇದು ಫಾಸ್ಟಾಗಿ ಬಂದಿದೆ.
ಸೊ ಇದಕ್ಕೆ ರೂಲ್ ಆಫ್ ಅಲ್ಟರ್ನೇಷನ್ ಅಂತ ಹೇಳ್ತಾರೆ. ಓಕೆನಾ? ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಹೇಳಿದೆ ಅಲ್ವಾ? ಸೊ ಇದರಲ್ಲಿ ನೋಡಿ, ಈ ಪಂಚಭೂತ ಅಂತ ಏನು ಹೇಳ್ತಾರಲ್ವ, ಸೊ ಇದನ್ನು ನಾವು ಇಲ್ಲಿ ವಾಟರ್ನ ವೇವ್ 1 ಅಂತ ಕನ್ಸಿಡರ್ ರೆಫರ್ ಅಂದರೆ ನಾವು ಒಂಥರ ಕೋರಿಲೇಟ್ ಮಾಡ್ಕೋಬೋದು. ಓಕೆ, ಅರ್ಥನ ವೇವ್ 2, ಏರ್ನ ವೇವ್ 3, ಫೈರ್ನ ವೇವ್ 4, ಆಮೇಲೆ ಸ್ಕೈನ ವೇವ್ 5. ಈಗ ನಿಮಗೆ ಅಲ್ಲಿ ಹೇಳಿದೆ wave 3 is the longest wave ಅಂತ. ಅದರಲ್ಲಿ ಹೆಚ್ಚೆಚ್ಚಿಗೆ ಟೈಮಲ್ಲಿ ಅದೇ ಲಾಂಗ್ ಆಗಿರೋದು, ಅದೇ ಎಕ್ಸ್ಟೆನ್ಷನಲ್ಲಿರೋದು. ಅದೇ ಥರ ನೋಡಿ, ಏರನ್ನು ಯಾರಿಗಾದರೂ ಹಿಡಿಲಿಕ್ಕಾಗತ್ತಾ? ಆಗೋದಿಲ್ಲ. ಅದ್ರ ಲಿಮಿಟ್ ಏನಾದರೂ ಇಷ್ಟು ಇಲ್ಲಿವರೆಗೆ ಏರಿದೆ ಅಂತ ಏನಾದರೂ ಹೇಳ್ಬೋದು? ಏರ್ ಎನಿವೇರ್, ಅದು ಎಲ್ಲಿವರೆಗೂ ಹೋಗ್ಬೋದು. ಸೊ ಅದಕ್ಕಾಗಿ ವೇವ್ 3 is short ಇರಲ್ಲ ಅಂತ ಹೇಳ್ತಾರೆ. ಅಲ್ಲಿ ಇದು ಇಲ್ಲಿ ಏರನ್ನು ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು, ಇದಕ್ಕೆ ಏನು ಲಿಮಿಟೇಷನ್ಸ್ ಇಲ್ಲ ಅಂತ ಹೇಳ್ತಾರೆ. ಸೊ ವಾಟರ್ನ ವೇವ್ 1 ಅಂತ ಕನ್ಸಿಡರ್ ಮಾಡ್ತಾರೆ, ಅರ್ಥನ ವೇವ್ 2 ಅಂತ ಹೇಳ್ತಾರೆ. ನೋಡಿ, ಅರ್ಥಲ್ಲಿ ನಿಮಗೆ ವಾಟರ್ ಒಂದು ಲೆವೆಲ್ವರೆಗೂ ಸಿಗುತ್ತೆ ಅಷ್ಟೇ, ತುಂಬ ಡೀಪ್ ಹೋದರೆ ನಿಮಗೆ ಅರ್ಥಲ್ಲಿ ವಾಟರ್ ಸಿಗಲ್ಲ. ಸೊ ವಾಟರ್ ಏನೇ ಇದ್ರೂ ಅರ್ತ್ ಮೇಲ್ಪದರದಲ್ಲೇ ಇರುತ್ತೆ ಹೊರತು ತುಂಬ ಡೀಪಾಗಿ ಹೋದರೆ ನಿಮಗೆ ವಾಟರ್ ಸಿಗಲ್ಲ. So sky is the limit ಅಂತಾರೆ. ಸೊ ನೀವು ಎಷ್ಟೇ ದೂರ ಟ್ರಾವೆಲ್ ಆದ್ರೂ ಸ್ಕೈಗೆ ಯಾವುದು ಲಿಮಿಟೇನೇ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗೆ ವೇವ್ 5 ಎಲ್ಲಿವರೆಗೂ ಹೋಗ್ಬೋದು, ವೇವ್ 3 ಮತ್ತು ವೇವ್ 5 ಎಲ್ಲಿವರೆಗೂ ಹೋಗ್ಬೋದು. ಅದು ನಿಮ್ಮ IMPULSE WAVE ಅಂತ ಇಲ್ಲಿಂದ ಇಲ್ಲಿವರೆಗೂ ನೀವು ಕನ್ಸಿಡರ್ ಮಾಡಿದರೆ ಅದು IMPULSE WAVE, ನೀವು ಎಲ್ಲಿವರೆಗೂ ಹೋಗ್ಬೋದು, ಅದಕ್ಕೆ ಸ್ಕೈ is the limit ಅಂತಾರೆ. ಸೊ ಈ ಇಂಪಲ್ಸ್ ವೇವ್ಸ್ನ ಕರೆಕ್ಷನ್ ಅಂತ ಬಂದರೆ ವೇವ್ ಎ, ಬಿ ಮತ್ತು ಸಿ. ಇಲ್ಲಿ ನೋಡಿ, ವೇವ್ ಎನ ಫಾರೆಸ್ಟ್ಗೆ ಕಂಪೇರ್ ಮಾಡ್ತಾರೆ, ಬಿನ ಮೌಂಟೇನ್ಸ್ಗೆ, ಆಮೇಲೆ ಸಿನ ರಿವರ್ಸ್ಗೆ. ಈಗ ನೀವು ಜಸ್ಟ್ ಒಂದು ಥಿಂಕ್ ಮಾಡಿ, ಈಗಿರೋ ಕಂಡೀಷನ್ಸಲ್ಲಿ water pollution, earth pollution, air pollution, ಏನೇನೋ ಪೊಲ್ಯೂಷನ್ಸ್ ಮಾಡ್ತಾ ಇರ್ತೀವಿ. ಅದನ್ನು ನೇಚರ್ ತನ್ನಿಂದ ತಾನೇ ಚೆಕ್ ಮಾಡುತ್ತೆ. ಹೇಗೆ ಚೆಕ್ ಮಾಡುತ್ತೆ? ನೀವು ನೋಡಿರ್ಬೋದು, ಮೌಂಟೇನ್ಸಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಗುತ್ತೆ. ಲ್ಯಾಂಡ್ ಸ್ಲೈಡಿಂಗ್ ಆಗೋದ್ರಿಂದ ಏನಾಗುತ್ತೆ, ಅದು ಚೆಕ್ ಮಾಡುತ್ತೆ ತನ್ನಿಂದ ಅಷ್ಟಕ್ಕೆ, ಅದರಷ್ಟಕ್ಕೆ ಅದೇ ತನ್ನನ್ನು ತಾನೇ ಅದು ಚೆಕ್ ಮಾಡ್ಕೊಳ್ಳುತ್ತೆ, ಅಂದರೆ ಇಂಪ್ರೂವೈಸ್ ಮಾಡ್ಕೊಳ್ಳುತ್ತೆ. ಸೊ ರಿವರ್ಸ್ ನೋಡಿ, ಫ್ಲಡ್ಡು, ನಾವು ವಾಟರ್ ಪೊಲ್ಯೂಷನ್ ಮಾಡೋದು, ಆಮೇಲೆ ಟ್ರೀಗಳನ್ನೆಲ್ಲ ಕಟ್ ಮಾಡೋದ್ರಿಂದ ಏನಾಗುತ್ತೆ, ಸಿಕ್ಕಾಪಟ್ಟೆ ಎಲ್ಲ ಹೊಲಸಾಗಿರುತ್ತೆ, ಎಲ್ಲ ಪೊಲ್ಯೂಷನ್ ಆಗಿರುತ್ತೆ. ಆವಾಗ ಏನಾಗುತ್ತೆ, ರಿವರ್ಸ್ ಫ್ಲಡ್ ಬಂದು ಎಲ್ಲವೂ ಕೊಚ್ಕೊಂಡು ಹೋಗ್ಬಿಡುತ್ತೆ, ಎಲ್ಲವೂ ಕ್ಲೀನ್ ಮಾಡುತ್ತೆ. ಅದು ಆಟೋಮೆಟಿಕ್ಕಾಗಿ ನೇಚರ್ ತನ್ನಿಂದ ಅದರಷ್ಟಕ್ಕೆ ಅದೇ ಕ್ಲೀನ್ ಮಾಡ್ಕೊಳ್ಳುತ್ತೆ. ಸೊ ಫಾರೆಸ್ಟಲ್ಲಿ ನೋಡ್ಕೋದಿ ನೀವು, ಕಾಡುಗಿಚ್ಚು ಅಂತಾರೆ. ಯಾಕೆ ಕಾಡುಗಿಚ್ಚಾಗುತ್ತೆ? ಸೊ ನೇಚರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ನೇಚರು ತನ್ನಷ್ಟಕ್ಕೆ ತನ್ನನ್ನೇ ಅದು ರಿಕವರ್ ಮಾಡ್ಕೊಳ್ಳುತ್ತೆ. ಸೊ ಇದು ಕರೆಕ್ಷನ್ನು. ಕರೆಕ್ಷನ್ ಅಂದರೆ ಇದೇ ಮೇನ್. ಸೊ ಅದೇ ಥರ ನೀವು ಈಗ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪ ನೀವು ನಿಮ್ಮಷ್ಟಕ್ಕೆ ನೀವೇ ಇದನ್ನು ಕೇಳ್ತಾ ಕೇಳ್ತಾ ನಿಮ್ಮಷ್ಟಕ್ಕೆ ನೀವೇ ನೀವು ಥಿಂಕ್ ಮಾಡ್ತಾ ಹೋಗಿ, ಓಕೆನಾ? Elliott wave in human affairs ಅಂತ ನಮ್ಮ ಜೀವನನ ನಾವು ಎಲ್ಲಿವರೆಗೂ, ನೀವು ಯಾವ ಎಷ್ಟು ಏಜಲ್ಲಿದೆ ನನಗೆ ಗೊತ್ತಿಲ್ಲ, ನೀವು ಯಾವ ಏಜಲ್ಲಿ ಇದ್ದೀರೋ ನಮಗೆ ಗೊತ್ತಾಗೋದಿಲ್ಲ. ನೀವು ನಿಮ್ಮಷ್ಟಕ್ಕೆ ನೀವೇ ಇದನ್ನ ಹೇಳಿದಾಗೆ ಸ್ವಲ್ಪ ಥಿಂಕ್ ಮಾಡಿ, ನೀವೇ ನಿಮ್ಮ ಲೈಫಲ್ಲಿ ಸ್ವಲ್ಪ ವಿಚಾರ ಮಾಡ್ತಾ ಹೋಗಿ ಈಗ. ಸೊ ವೇವ್ 1 ನಮ್ಮ ಲೈಫಲ್ಲಿ ಅಪ್ ಟು 25 ಇಯರ್ಸ್ವರೆಗೆ ಇರುತ್ತೆ ಅಂತ ನಂದು ಒಂದು ನಂಬಿಕೆ. ಏನು 25 ಇಯರ್ಸ್ವರೆಗೆ ವೇವ್ 1 ಅಂತಂದರೆ, ಈ ವೇವ್ 1ನಲ್ಲಿ ನಾವು ಬೇರೆಯವ್ರ ಮೇಲೆ ಡಿಪೆಂಡೆಂಟ್ ಇರ್ತೀವಿ. ಎಕ್ಸಾಂಪಲ್, ನಾವು ಅಪ್ ಟು 25 ಇಯರ್ಸ್ವರೆಗೂ ನಮ್ಮ ಪೇರೆಂಟ್ಸ್ ಮೇಲೇ ನಾವು ಡಿಪೆಂಡ್ ಆಗಿರೋದು. ಯಾಕೆ ಅಂತಂದರೆ ಈ 25 ಇಯರ್ಸಲ್ಲಿ ನಮ್ಮ schooling, primary school, high school, college, degree, post graduation, graduation ಎಲ್ಲದಕ್ಕೂ ನಾವು ನಮ್ಮ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿರ್ತೀವಿ. ಸೊ ಈ ವೇವ್ 1ನಲ್ಲಿ ನಮಗೆ ಜೀವನದ ಅಷ್ಟೊಂದು ಕಷ್ಟ ಗೊತ್ತಿರೋದಿಲ್ಲ. ನಮ್ಗೆ ಯಾವಾಗ ಜೀವನದ ಕಷ್ಟ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದರೆ, ನಾವು ಯಾವಾಗ ನಮ್ಮ ಲೈಫಲ್ಲಿ ವೇವ್ 2 ಅಲ್ಲಿ ಎಂಟರ್ ಆಗ್ತೀವಲ್ವ, ನಮಗೆ ಅವಾಗ ಗೊತ್ತಾಗುತ್ತೆ. ವೇವ್ 2 ಎಂಟರ್ ಆಗಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ? ನನ್ನ ಪ್ರಕಾರ ನಾವು ಯಾವಾಗ ನಮ್ಮದು 25 ಇಯರ್ಸ್ ಆದರೆ ನಮ್ಮ ಗ್ರ್ಯಾಜುಯೇಷನ್ನು ಆರ್ ಪೋಸ್ಟ್ ಗ್ರ್ಯಾಜುಯೇಷನ್, ಈಗ ಇನ್ ಜನರಲಾಗಿ ಥಿಂಕ್ ಮಾಡಬೇಕಾದ್ರೆ ನಾವು 18 ಇಯರ್ಸ್ಗೆ PUC ಮುಗಿಸ್ತೀವಿ. ಆಮೇಲೆ ನೆಕ್ಸ್ಟ್ 4 ಇಯರ್ಸ್ಗೆ ಡಿಗ್ರಿ ಅಂತಂದರೆ ಅಪ್ ಟು 22 ಇಯರ್ಸ್ಗೆ ನಮ್ಮ ಡಿಗ್ರಿ ಮುಗಿಯುತ್ತೆ. ಆಮೇಲೆ ಪೋಸ್ಟ್ ಗ್ರ್ಯಾಜುಯೇಷನ್ ಏನಾದರೂ ಮಾಡಿದರೆ ಮ್ಯಾಕ್ಸಿಮಮ್ 25 ಇಯರ್ಸ್ಗೆ ನಮ್ಮದು ಡಿಗ್ರಿ ಮುಗಿಬಿಡುತ್ತೆ. ಸೊ 25 ಇಯರ್ಸ್ ಆದ ನಂತರ ಏನು ನಮಗೂ ಒಂದು ಏನಾಗುತ್ತೆ, ಜಾಬ್ ಮಾಡಬೇಕು, ದುಡ್ಡು ಗಳಿಸ್ಬೇಕು ಅಂತ ಒಂದು ಅನಿಸುತ್ತಲ್ಲ. ಸೊ ಆವಾಗ ನಾವು ಜಾಬ್ ಮಾಡೋದಕ್ಕೋಸ್ಕರ ಇಲ್ಲ ದುಡ್ಡು ಗಳಿಸೋದಕ್ಕೋಸ್ಕರ ಯಾವುದೋ ಒಂದು ದೂರದ ಊರಿಗೆ ಹೋಗ್ತೀವಿ. ಅಲ್ಲಿ ಜಾಬ್ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮಗೆ ಏನೇನು ಕೇಳಲಿಕ್ಕೆ ಸಿಗುತ್ತೆ ಅಲ್ಲಿ? ನೋ ವೇಕೆನ್ಸೀಸ್, ಜಾಬ್ ಇಲ್ಲ ಅಂತ ಗೊತ್ತಾಗುತ್ತೆ. ಇಲ್ಲ ಜಾಬ್ ಯಾರೋ ಕೊಡ್ತಾರೆ, ಕಡಿಮೆ ಸ್ಯಾಲ್ರಿ ಕೊಡ್ತಾರೆ, ಒಂಥರ ಯಾಕರೆ ಬಂದಿವಪ್ಪ ನಮ್ಮ ಊರು ಬಿಟ್ಕೊಂಡು ಅನಿಸುತ್ತೆ, ಆರಾಮಾಗಿದ್ದೀವಲ್ಲ ಇಲ್ಲಿವರೆಗೂ, ಈಗ ತುಂಬ ಕಷ್ಟ ಇದೆಯಲ್ಲ ಅಂತ ಅನಿಸುತ್ತೆ. ಅಪ್ ಟು ನಿಮಗೆ ಈ ಥರ ಥಿಂಕಿಂಗ್ ಬರೋದು ಒಂದು 3 years or 4 years maximum ಅನಿಸುತ್ತೆ. ಎಲ್ಲಿವರೆಗೂ ನೀವು ನಿಮ್ಮ ಜಾಬ್ ಸಿಕ್ಕು ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಗೇನ್ ಮಾಡ್ಕೋತೀರಲ್ವ ಲೈಫಲ್ಲಿ. ಎಕ್ಸ್ಪೀರಿಯನ್ಸ್ ಆದಮೇಲೆ ಒಂದು 2-3 ಜಾಬ್ಸ್ನ ನೀವು ಚೇಂಜ್ ಮಾಡ್ಕೊಂಡ್ಬಿಡ್ತೀರ ಒಂದು 4-5 ವರ್ಷದಲ್ಲಿ. ಸೊ ಒಂದು ಚೆನ್ನಾಗಿರೋ ಸ್ಯಾಲ್ರಿ ಒಂದು ಲೆವೆಲಿಗೆ ಬಂದುಬಿಡ್ತೀರ. ಓಕೆ, ಸೊ ಅವಾಗ ನೀವು ಏನು ಥಿಂಕ್ ಮಾಡ್ತೀರಾ? ಓ, ಇನ್ನು ನಾನು ಯಾವುದಾದ್ರೂ ಒಂದೇ ಒಂದು ಜಾಬಲ್ಲಿರಬೇಕು, ಒಂದು ಸ್ವಲ್ಪ ಸೆಟ್ಲ್ ಆಗಬೇಕು ಲೈಫಲ್ಲಿ ಅಂತ ಥಿಂಕ್ ಮಾಡ್ತೀರಾ. ಸೊ ಯಾವಾಗ ನೀವು ಈ ಥರ ಥಿಂಕ್ ಮಾಡ್ತೀರಲ್ವ, ನಿಮ್ಮ ಲೈಫಲ್ಲಿ ವೇವ್ 3 ಸ್ಟಾರ್ಟ್ ಆಯ್ತು ಅಂತ ತಿಳ್ಕೊಂಬಿಡಿ. ಓಕೆನಾ? ಸೊ ನೀವು ಸೆಟ್ಲ್ ಆಗ್ತೀರಾ ಒಂದೇ ಜಾಬಲ್ಲಿ, ತುಂಬ ಚೆನ್ನಾಗಿ ಸ್ಯಾಲ್ರಿ ಅಂತ ಹೇಳಲಿಕ್ಕೆ ಆದ್ರೂ ಓಕೆ, ಒಂದು ಗುಡ್ ಸ್ಯಾಲ್ರಿ ಇರುತ್ತೆ. ಸೊ ನಿಮಗೆ ಅವಾಗ ಮನೆಯವರು ಮದುವೆ ಮಾಡ್ತಾರೆ, ಆಮೇಲೆ ಮದುವೆ ಆದಮೇಲೆ ಮಕ್ಕಳು, ಆಮೇಲೆ ಆ ಟೈಮಲ್ಲಿ ನೀವು ಟ್ರಿಪ್ಸ್ ಹೋಗೋದು ಫ್ಯಾಮಿಲಿ ಜೊತೆಗೆ. ಸೊ ಒಂದು ನಿಮಗೆ ವೇವ್ 3 ತುಂಬ ಹ್ಯಾಪಿ ಲೈಫ್ ಇರುತ್ತೆ ವೇವ್ 3 ನಿಮ್ಮ ಲೈಫಲ್ಲಿ. ಓಕೆ, ಸೊ ನಿಮಗೆ ಗೊತ್ತೇ ಆಗೋದಿಲ್ಲ. ಸೊ ನಿಮಗೆ ಮಕ್ಕಳಾದಮೇಲೆ ಮಕ್ಕಳ ಜೊತೆ ಆಟ ಆಡೋದು, ಅದು ಆಮೇಲೆ ಫ್ಯಾಮಿಲಿ ಜೊತೆ ಟ್ರಿಪ್ಪಿಗೆಲ್ಲ ಹೋಗೋದೆಲ್ಲ. ಸೊ ನಿಮಗೆ ಈ ಫೇಸಲ್ಲಿ ಆಮೇಲೆ ನಿಮ್ಮ ಮದುವೆ ಆದ ನಂತರ ಒಂದು 10 ವರ್ಷ ನಿಮ್ಮ ಲೈಫಲ್ಲಿ ನೀವು ನೋಡಿ ಥಿಂಕ್ ಮಾಡಿ ಏನೇನು ಇನ್ಸಿಡೆಂಟ್ಸ್ ಆಗುತ್ತೆ ಏನೋ ಅಂತ. ಸೊ ಅಪ್ ಟು ನನ್ನ ಪ್ರಕಾರ ಒಂದು 45 to 50 ಇಯರ್ಸ್ವರೆಗೂ ನೀವು ತುಂಬ ಆರಾಮಾಗಿರ್ತೀರ. ಸೊ ಅದು ಹ್ಯಾಪಿ ಲೈಫು. ಸೊ ಯಾವಾಗ ವೇವ್ 3 ಎಂಡಿಂಗಿಗೆ ಬರುತ್ತೋ, ಯಾವಾಗ ವೇವ್ 4 ಸ್ಟಾರ್ಟ್ ಆಗುತ್ತಲ್ವ, ಆ ವೇವ್ 4ರಲ್ಲಿ ನೀವು ಏನೇನು ಇಶ್ಯೂಸ್ನ ಫೇಸ್ ಮಾಡ್ಬೋದು ಅಂತಂದರೆ, ಒಂದು ಜಾಬ್ ಇಶ್ಯೂಸ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಒಂದು ನಿಮಗೆ ತುಂಬ ಸ್ಯಾಲ್ರಿ ಕಡಿಮೆ ಇದೆ ಅಂತ ಹೇಳ್ಬೋದು, ಇಲ್ಲ ವರ್ಕಿಂಗ್ ಎನ್ವೈರ್ಮೆಂಟ್ ಚೆನ್ನಾಗಿಲ್ಲ ಅಂತ ಹೇಳ್ಬೋದು, ಇಲ್ಲ ಮ್ಯಾನೇಜ್ಮೆಂಟ್ ಚೇಂಜ್ ಆಯಿತು, ಏನೋ ಆಯಿತು, ಯಾವುದೇ ಒಂದು ಕಾರಣಕ್ಕೂ ನೀವು ಮತ್ತೆ ಜಾಬ್ ಬಿಡಬೇಕಾಗತ್ತೆ, ಇಲ್ಲ ಜಾಬ್ ಟರ್ಮಿನೇಷನ್ಸ್ ಆಗ್ತಿರ್ತವೆ, ಇಲ್ಲ ನೀವು ಬೇರೆ ಕಡೆ ಮತ್ತೆ ನಿಮಗೆ ಬೇಕಾಗಿರುವಂಥ ಜಾಬ್ನ ಹುಡುಕ್ತಿರ್ತೀರ, ಸಿಗೋದಿರೋದಿಲ್ಲ. ಸೊ ಒಂಥರ ಪರ್ಸ್ನಲ್ ಲೈಫಲ್ಲಿ ಒಂಥರ ಡಿಸ್ಟರ್ಬೆನ್ಸ್ ಆಗಿಬಿಡುತ್ತೆ ನಿಮ್ಮದು ವೇವ್ 4ರಲ್ಲಿ. ಇಲ್ಲ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಗ್ಬೋದು, ಇಲ್ಲ ಚಿಲ್ಡ್ರನ್ಸ್ ಎಜುಕೇಷನ್ನು ಡಿಸ್ಟರ್ಬ್ ಆಗಿರ್ಬೋದು. ಸೊ ಯಾವುದೇ ಒಂದು ಇಶ್ಯೂಸ್ನ ಇಟ್ಕೊಂಡು ನೀವು ಅಲ್ಲಿ ಪರ್ಸ್ನಲಿ ಡಿಸ್ಟರ್ಬ್ ಆಗಿಬಿಡ್ತೀರ. ಅದು ನಿಮ್ಮದು ವೇವ್ 4. ನಿಮ್ಮ ವೇವ್ 4ಅಲ್ಲಿರೋ ಪ್ರಾಬ್ಲಮ್ಮು ಆಮೇಲೆ ವೇವ್ 2 ಅಲ್ಲಿರೋ ಪ್ರಾಬ್ಲಮ್ಸು ತುಂಬ ಡಿಫ್ರೆಂಟ್ ಆಗಿರ್ತವೆ. ವೇವ್ 2ದಲ್ಲಿ ನೀವು ಓನ್ಲಿ ಫೈನಾನ್ಷಿಯಲ್ ಕಂಡೀಷನ್ಸ್ಗೆ ಅಷ್ಟೇ ಪ್ರಾಬ್ಲಮ್ ಫೇಸ್ ಮಾಡಿರ್ತೀರ. ಬಟ್ ವೇವ್ 4ರಲ್ಲಿ ಏನಾಗುತ್ತೆ ಅಂತಂದರೆ ಫೈನಾನ್ಷಿಯಲ್ ಕಂಡೀಷನ್ಸ್ ಜೊತೆಗೂ ಇಲ್ಲಿ ನಿಮ್ಮದು ಇಮೇಜ್ಗೂ ಒಂದಿಷ್ಟು ಧಕ್ಕೆ ಆಗೋ ಚಾನ್ಸಸ್ಸು ಇರ್ತವೆ ವೇವ್ 4ದಲ್ಲಿ. ಅದು ಹೇಳ್ತಾರಲ್ವ, ಸಾಡೆ ಸಾತಿ ಅಂತ ಅಂತಾರಲ್ವ, ಶನಿ ಕಾಟ. ಶನಿ ಕಾಟ ನಿಮ್ಮ ಲೈಫಲ್ಲಿ ಇದೆ ಅಂತಂದರೆ ನೀವು ಒಂದು ವೇವ್ 4ಲ್ಲಿ ಇರ್ಬೋದು, ಇಲ್ಲ ವೇವ್ 2 ಅಲ್ಲಿ ಇರ್ಬೋದು. ಓಕೆನಾ? ಸೊ ನಿಮಗೆ ಈ ವೇವ್ 4ರಲ್ಲಿ ತುಂಬ ಡಿಸ್ಟರ್ಬ್ ಆಗಿಬಿಡ್ತೀರ. ಬಟ್ ಏನಾಗುತ್ತೆ, ನಿಮ್ಮದು ವೇವ್ 2ದಲ್ಲಿ ಪ್ರಾಬ್ಲಮ್ ಏನಿರುತ್ತಲ್ವ, ಅದು ವೇವ್ 4 ವೇವ್ 3 ಸ್ಟಾರ್ಟ್ ಆದಮೇಲೆ ಇವೆಲ್ಲವೂ ನಿಮಗೆ ಇಗ್ನೋರ್ ಆಗಿಬಿಡ್ತವೆ. ಅದು ಇದಕ್ಕೆ ಹೆಚ್ಚಿಗೆ ಇಂಪಾರ್ಟೆನ್ಸ್ ಓದೋದಿಲ್ಲ. ಯಾಕಂದರೆ ನಿಮಗೆ ವೇವ್ 3 ನಿಮ್ಮ ಲೈಫಲ್ಲಿ ತುಂಬ ನಿಮಗೆ ದುಡ್ಡಾಗಲಿ ಹ್ಯಾಪಿ ಲೈಫ್ ಆಗಲಿ ಕೊಡುತ್ತೆ. ಸೊ ನೀವು ವೇವ್ 2ದಲ್ಲಿ ನೀವು ಫೇಸ್ ಮಾಡಿರೋ ಪ್ರಾಬ್ಲಮ್ಸ್ ಎಲ್ಲವೂ ಅದರಲ್ಲೆಲ್ಲ ಮುಚ್ಚೋಗ್ಬಿಡ್ತವೆ. ಬಟ್ ನೀವು ವೇವ್ 4ರಲ್ಲಿ ಫೇಸ್ ಮಾಡಿರೋ ಪ್ರಾಬ್ಲಮ್ಸು ಅಷ್ಟು ಈಸಿಯಾಗಿ ನಿಮ್ಮ ಲೈಫಲ್ಲಿ ನೀವು ಮರೀಲಿಕ್ಕೆ ಆಗೋದಿಲ್ಲ. ನೀವು ಥಿಂಕ್ ಮಾಡ್ಕೊಳ್ಳಿ, ನೀವು ಏನೇನು ಎಲ್ಲೆಲ್ಲಿ ನೀವು ಫೇಸ್ ಮಾಡಿದಿರ ಅದ್ರ ಬಗ್ಗೆ ನಾನು ಹೇಳಿರೋ ಪಾಯಿಂಟ್ ಬಗ್ಗೆ ಸ್ವಲ್ಪ ಥಿಂಕ್ ಮಾಡಿ. ನಿಮ್ಮ ಏನೇನು ಪ್ರಾಬ್ಲಮ್ ಫೇಸ್ ಮಾಡಿದರೆ ನೀವೇ ಅನಲೈಸ್ ಮಾಡ್ಕೊಳ್ಳಿ. ಓಕೆನಾ? ಸೊ ವೇವ್ 4 ಆದ ತಕ್ಷಣ ವೇವ್ 5ದಲ್ಲಿ ಸ್ಲೋಲಿ ಸ್ಲೋಲಿ ನೀವು ಸ್ವಲ್ಪ ಇಂಪ್ರೂವೈಸ್ ಆಗ್ತಾ ಹೋಗ್ತೀರಾ. ಯಾಕೆ ಅಂತಂದರೆ ಈಗ ವೇವ್ 5ದಲ್ಲಿ ಏನಾಗುತ್ತೆ, ಆಮೇಲೆ ನಿಮ್ಮ ಮಕ್ಕಳದು ಆಲ್ಮೋಸ್ಟ್ ನೀವು 55 ಇಯರ್ಸ್ ಅಂದರೆ ನಿಮ್ಮ ಮಕ್ಕಳು ಇರೋದು ಅವ್ರ ಮದುವೆಗೂ ಬಂದಿರ್ತಾರೆ, ಅವ್ರ ಮದುವೆ ಆಗುತ್ತೆ, ಅವ್ರಿಗೂ ಜಾಬ್ ಎಲ್ಲ ಸಿಗುತ್ತೆ. ಸೊ ಆ ಖುಷಿಯಲ್ಲಿ ನಿಮ್ಮದು ಏನು ನೀವು ಕಷ್ಟ ಅನುಭವಿಸಿರ್ತೀರಲ್ವ, ಅವೆಲ್ಲ ಮರ್ತು ಬಿಡ್ತೀರ ನೀವು. ಸೊ 60 ಇಯರ್ಸ್ ಆದ ನಂತರ ಸೊ ಆಲ್ಮೋಸ್ಟ್ ಆಲ್ ರಿಟೈರ್ಮೆಂಟ್ ಲೈಫಿಗೆ ಬಂದಿರ್ತೀರ. ಈ ರಿಟೈರ್ಮೆಂಟ್ ಆದಮೇಲೆ ಏನಾಗುತ್ತೆ, ಸೊ ಗೌರ್ಮೆಂಟ್ ಜಾಬಲ್ಲಿದ್ದರೆ ಒಂದಿಷ್ಟು ಲಮ್ಸಮ್ ಅಮೌಂಟ್ ಬಂದಿರುತ್ತೆ, PF EPF ಬಂದಿರುತ್ತೆ. ಅಲ್ಲಿವರೆಗೂ ನಿಮ್ಮ ಮಕ್ಕಳು ಮದುವೆ ಆಗಿರುತ್ತೆ, ಅವ್ರಿಗೂ ಮೊಮ್ಮಕ್ಕಳಾಗಿರ್ತಾರೆ. ಸೊ ನಿಮ್ಮದು ಆಫ್ಟರ್ 60 ಇಯರ್ಸು ಈ ನಿಮ್ಮದು ವೇವ್ ಏನಿರುತ್ತಲ್ವ, ಇದು ಇಂಪಲ್ಸೇ. ಆವಾಗೆ ನಿಮ್ಮ ಮೊಮ್ಮಕ್ಕಳ ಜೊತೆ ಆಟ ಆಡೋದಾಗಲಿ, ಇಲ್ಲ ನಿಮ್ಮ ಸ್ವಂತ ಒಂದಿಷ್ಟು ದುಡ್ಡು ಕೂಡಿಟ್ಟಿರ್ತಾರ, ಅದನ್ನು ತೊಗೊಂಡು ನೀವು ಟ್ರಿಪ್ ಹೋಗ್ತೀರ ನಿಮ್ಮ ಫ್ಯಾಮಿಲಿ ಜೊತೆಗೆ. ಒಂದಿಷ್ಟು ಒಂದು 5 ವರ್ಷ ನೀವು ತುಂಬ ಚೆನ್ನಾಗಿ ಲೈಫ್ ಎಂಜಾಯ್ ಮಾಡ್ತೀರ ಆ ಟೈಮಲ್ಲಿ. ಯಾಕಂದರೆ ವೇವ್ ಏನು ಇಂಪಲ್ಸ್ ಆಗಿರುತ್ತೆ. ಆಮೇಲೆ ವೇವ್ ಬಿ ಸ್ಟಾರ್ಟ್ ಆಗುತ್ತಲ್ವ, ಮತ್ತೆ ಕರೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಇದು ಇಲ್ಲಿ ನಿಮಗೇನಾಗುತ್ತೆ, ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಗಿಬಿಡುತ್ತೆ ಆಫ್ಟರ್ 65 ಇಯರ್ಸ್ ಅಂತಂದರೆ. ಒಂದೊಂದು ಸಲ ಲೈಫ್ ಪಾರ್ಟ್ನರ್ ತೀರ್ಕೊಂಡು ಹೋದರು ಅನ್ನೋದಂಥ ಸುದ್ದಿಗಳನ್ನು ಬರ್ತಾ ಇರುತ್ತೆ ಈ ಫೇಸಲ್ಲಿ. ಸೊ ಹೆಲ್ತ್ ಇಶ್ಯೂಸು. ಆಮೇಲೆ 70 ಇಯರ್ಸ್ ಆದಮೇಲೆ ಯಾವಾಗ ಏನಾಗುತ್ತೆ ಗೊತ್ತಿಲ್ಲ, ಜೀವನನೇ ಎಂಡಾಗಿ ಹೋಗ್ಬೋದು. ಸೊ ಈ ಥರ ಒಂದು ನನ್ನ ವೇವ್ನ ನಾನು ಈ ಥರ ಥಿಂಕ್ ಮಾಡಿದ್ದೀನಿ. ಸೊ ಒಬ್ಬೊಬ್ರದ್ದು ಒಂದೊಂದು ಬೇರೆ ಬೇರೆ ಇರುತ್ತೆ. ಈಗ ನನ್ನ ಏಜು ಇರೋದು 40 years, 40-45 years age. ನಾನು 60 ಇಯರ್ಸ್ವರೆಗೆ ಏನಾಗುತ್ತೆ, 65 ಇಯರ್ಸ್ ಆಗುತ್ತೆ ಅನ್ನೋದು ನನಗೂ ಅದರ ಅನುಭವ ಇಲ್ಲ, ಓಕೆನಾ? ಸೊ ನಾನು ಒಂದು ಗೆಸ್ ಮಾಡಿ ಈ ಥರ ಥಿಂಕ್ ಮಾಡಿದ್ದೇನೆ, ಓಕೆನಾ? ಸೊ ಇಷ್ಟು Elliott waves in human affairs. ಈಗ
Elliott wave in human body ಅಂತ ಇದರಲ್ಲೂ ನಾವು ಇಲಿಯಟ್ ವೇವ್ಸ್ ನೋಡಬಹುದು. ನೀವು ಒಂದು ಸ್ವಲ್ಪ ಥಿಂಕ್ ಮಾಡಿ. ಈಗ ನಾವು ಇಂಪಲ್ಸ್ ಅಂತ ಕನ್ಸಿಡರ್ ಮಾಡಿದ್ರೆ ನೋಡಿ, ನಮ್ಮ ಬಾಡಿನ ಫುಲ್ ಬಾಡಿನ ನಾವು ಇಂಪಲ್ಸ್ ಅಂತ ಕನ್ಸಿಡರ್ ಮಾಡಿದ್ರೆ ಈಗ ಒಂದು ಬೆಂಡಿಂಗ್ಸ್ ಎಲ್ಲ ಆಗುತ್ತೆ, ಒಂದು ನೆಕ್ಕಲ್ಲಿ ಬೆಂಡಿಂಗ್ ಆಗುತ್ತೆ, ವೇವ್ 1 ಹೇಳ್ಬೋದು. ಓಕೆ, ಇಲ್ಲಿ ಬೆಂಡ್ ಆಗುತ್ತೆ ರಿಸ್ಟ್ ಅಲ್ಲಿ, ಇದನ್ನ ಎರಡನೇದು ಬೆಂಡು. ಸೊ ನೀಯಲ್ಲಿ ಬೆಂಡ್ ಆಗುತ್ತೆ, ಇದು ಮೂರನೇದು. ಇಲ್ಲಿ ಆ್ಯಂಕಲಲ್ಲಿ ಬೆಂಡ್ ಆಗುತ್ತೆ, ಸೊ ನಾಲ್ಕನೇದು. ಸೊ ಇಲ್ಲಿ ನಮ್ಮ ಟೋಸ್ ಹತ್ರ ಬೆಂಡ್ ಆಗುತ್ತೆ, 5. ಸೊ ಟೋಟಲ್ 5 ಬೆಂಡಿಂಗ್ಸು. ಸೊ 5 ವೇವ್ಸ್ ಅಂತ ನಾವಿಲ್ಲಿ ಹೇಳ್ಬೋದು. ಅದೇ ಥರ ನೀವು ಕರೆಕ್ಷನ್ ಥಿಂಕ್ ಮಾಡಿ, ನಾವು ನಮ್ಮ ಒಂದು ಹ್ಯಾಂಡನ್ನು ನಾವು ಕರೆಕ್ಷನ್ ಅಂತ ಕನ್ಸಿಡರ್ ಮಾಡಿದ್ರೆ ಒಂದು ಶೋಲ್ಡರಲ್ಲಿ ಬೆಂಡ್ ಆಗುತ್ತೆ, ಇನ್ನೊಂದು ಎಲ್ಬೋದಲ್ಲಿ ಬೆಂಡಿಂಗ್ ಆಗುತ್ತೆ, ಇದು ಎರಡನೇ ಬಿ ಅಂತ ಹೇಳ್ಬೋದು. ಮತ್ತೆ ನೋಡಿ ಇಲ್ಲಿ ಮತ್ತೆ ಇಲ್ಲಿ ರಿಸ್ಟ್ ಹತ್ರನೂ ಬೆಂಡಿಂಗ್ ಆಗುತ್ತೆ. ಸೊ ಇದನ್ನ 3 ಬೆಂಡಿಂಗು, ಸೊ 3 ಬೆಂಡಿಂಗ್ಸು ಕರೆಕ್ಷನ್ನು, ಹೋಲ್ ಬಾಡಿಯಲ್ಲಿ ಟೋಟಲ್ 5 ಬೆಂಡಿಂಗ್ಸು ಇಂಪಲ್ಸು. ಸೊ ಈ ಥರನೂ ನಾವು ಕಂಪೇರ್ ಮಾಡ್ಬೋದು. ಬಟ್ ಇನ್ ಜನರಲ್ ಆಗಿ ಏನಂತಂದ್ರೆ ಇಲಿಯಟ್ ವೇವ್ಸ್ ಅಂತ ಏನು ಕಾನ್ಸೆಪ್ಟ್ ಇದೆ ಅಲ್ವಾ, ಇದು ಹೊಸದೇನು ಇಲ್ಲ. ಸೊ ನಮ್ಮ ನೇಚರಲ್ಲೇ ಇದೆ ಇದು. ಅದನ್ನೇ ನಾವು ಸ್ಟಾಕ್ ಮಾರ್ಕೆಟಲ್ಲಿ ನಾವು ಕಾಪಿ ಮಾಡಿದ್ದೀವಿ ಅಂತ ಹೇಳ್ಬೋದು ಇಷ್ಟೇ.